ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಎದಕ್ಕಂದಾರಂದ್ರ ಆ ರೈತರ ಎತ್ತುಗಳನ್ನ ಪೂಜೆ ಮಾಡಿ ಆ ರೈತರ ಹಬ್ಬತ್ತ ಯಾಕಂದಾರಂದ್ರ ಆ ರೈತರ ಬಸವಣ್ಣನ ತಗೊಂಡು ಆ ಮಣ್ಣಿನ ಎತ್ತಿನ ಅಮಾವಾಸ್ಯೆ ಅಂದ್ರ ಈ ಮಣ್ಣಿನಾಗ ಬಸವಣ್ಣ ದುಡಿಬೇಕಾದ್ರ
ಬಸವಣ್ಣ ಪೂಜೆ ಮಾಡ್ತಾರ. ಹೌದು. ಯಾಕಂದಾರು? ಹಾ. ಹೌದು.
ಏ ಗುರು ಮಾರ್ಗದ ಲೀಲ ಹಿರಿಯರ್ ಬಲ್ಲಾರು ಕೇಳ ಪರಬರಾತ್ರಿ ಅದು
ಬಲ್ಲಾರು ಹುಡುಗಿ ಪರವಾರಾತೆ ಗುರುಕೀಲ.
ಮತ್ತೊಮ್ಮೆ ಕೇಳ ಪರಬರಾತ್ರಿ ಅದು ಗುರು ಕೇರ್ನ. ಏ ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಂಬಳ ಸರಿಯಲ್ಲ.
ಶಕ್ತಿ ಸಂಬಳ ನಮ್ಮ ಜೋಡಲ್ಲ.
ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಂಬಳ ಸರಿಯಲ್ಲ.
ನಮ್ಮ
ಪರಮಾತ್ಮನ ಪಾರ್ವತಿ ಕೇಳತಾಳು. ಏನಂತ ಕೇಳ್ತಾಳು?
ಏನ ಏನಂತ ಕೇಳ್ತಾರ ತಮ್ಮ?
ಸಾಕ್ಷಾತ್ ನನ್ನ ಪರಮಾತ್ಮನ ಯಾರು ಕೇಳಾಕೈತ್ಯಾಳ ಅಂದ್ರ ಆ ವಿದ್ಯಾನ ಆಯಿ ಪಾರ್ವತಿ ಕೇಳಾಕೈತ್ಯಾಳ.
ಯಾರು ಕೇಳ್ತಾರು? ಪರಮಾತ್ಮನ
ಪರಮಾತ್ಮನ ಏನಂತ ಕೇಳ್ತಾಳು?
ಏನಂತ?
ಏ ಪರಮಾತ್ಮ, ಅಷ್ಟು ದಿಕ್ಕುಗಳನ್ನ ಹೆಂಗ ಹುಟ್ಟಿಸೇದಿ, ಸೂರ್ಯ ಚಂದ್ರಾದಿಗಳನ್ನ ಹೆಂಗ ತಯಾರು ಮಾಡೇದಿ, ಅಷ್ಟು ದಿಕ್ಕ ಹೆಂಗ ಮಾಡೇರಿ, ಅಷ್ಟು ಪಾಲಕರನ್ನ ಹೆಂಗ ಮಾಡೇದಿ, ಈ ಸೃಷ್ಟಿನಿ ಹೆಂಗ ತಯಾರು ಮಾಡೇದಿ, ನನ್ನ ಹೆಂಗ ಹುಟ್ಟಿಸೇದಿ ಅಂತ ಪಾರ್ವತಿ ಕೇಳಾಕೈತಾಳ ಪರಮಾತ್ಮನ.
ಹಾ. ಹೌದು. ಹಾ. ಹಾ. ಹೌದು.
ಈ ಮಶಿಬನಾಳ ಪಾರ್ವತಿ ಬಂದು ನನ್ನ ಏನಂತ ಕೇಳಾಕೈತಾಳು?
ಯಾರು ಕೇಳ್ತಾಳು?
ನಿನ್ನ ಭಗವಂತನಿಂದ ಏನೇನಾಗೈತಿ ಅಂತ ಈಕಿ ಕೇಳಾಕೈತ್ಯಾಳ.
ಹೌದು.
ಅದಕ್ಕೆ ನನ್ನ ಪಾರ್ವತಿ ಪರಮಾತ್ಮಗ ಕೇಳಿದಾಗ ಪರಮಾತ್ಮ ಏನಂತೇಳಿ ಹೇಳಾಕೈತ್ಯಾನು?
ಹಾ. ಏನಂತ ಹೇಳ್ತಾರು?
ಏ ಪರಮಾತ್ಮನ ಪಾರ್ವತಿ ಕೇಳತಾಳು, ಕೇಳ ಕೈಯ ಮುಗದ ಬಾಡಿಯಲೇಲ.
ಕೇಳತಾಳ.
ಮತ್ತೊಮ್ಮೆ ಕೇಳ ಕೈಯ ಮುಗದ ಬಾಡಿಯಲೇಲ. ಸೃಷ್ಟಿಯ ಕರವಿದು ಹೆಂಗಂತ ಹೇಳರಿ, ಮಾಡದ್ಯಾರಿ ಸ್ವಾಮಿ ತಪಶೀಲ. ಸಂಬ ಹೇಳತನು ಶಕ್ತಿ ಪಾರ್ವತಿಗೆ, ಏ ಪ್ರಥಮ ಪೈಲೇವೇನು ಇದ್ದಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲೇವೇನು ಇದ್ದಿಲ್ಲ. ಏಳು ಪಾತಾಳವಿಲ್ಲ, ಯಕ್ವೇಸ ಸ್ವರಗಿಲ್ಲ, ನೀನು ಇದ್ದಿಲ್ಲ.
ನೀನು ಮೊದಲಾಗ ಜಯ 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 ಜಯ.
ಏಳು ಪಾತಾಳವಿಲ್ಲ, ಯಕ್ವೇಸ ಸ್ವರಗಿಲ್ಲ, ನೀನು ಮೊದಲಾಗ ಇದ್ದಿಲ್ಲ. ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಸಪ್ತ ಸಮುದ್ರ ಏನೇನು ಇಲ್ಲ. ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏನೇನು ಇಲ್ಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿಲ್ಲ ಮುಗಿಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿಲ್ಲ ಮುಗಿಲ. ನಿರಂಕಾರ ಎತ್ತಾದ ನೇಮ ಎತ್ತ ನೀರಿನೊಳಗ ಇರವ ಪರಬ್ರಹ್ಮ, ಅವನಿಂದ ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ, ಆಗುದು.
ಸಂಗ್ರಾಮ ಸಂಗ್ರಾಮ ಆಗುದ ಸಂಗ್ರಾಮ.
ಆಚೆ ಕಡೆ ಯಾರು ಇಲ್ಲ. ಆಕಾರ ನಿರಾಕಾರ ಓಂಕಾರ ಜಯಕಾರ, ಆಕಾರ ನಿರಾಕಾರ ಓಂಕಾರ ಜಯಕಾರ. ಆಕಾರ ನಿರಾಕಾರ ಓಂಕಾರ
ಜಯಕಾರ.
ಆಚೆ ಕಡೆ ಮಾತ್ಯಾರು ಯಾರಿಲ್ಲ.
ಹೆಚ್ಚ ಕಡಿಮೆ ಬಾರದಂದರ ಜಾತಿ ಸಮ್ಮನ ಸರಿಯಲ್ಲ ಅವಗೋಡಲ್ಲ.
ಏನಂತ ಹೇಳ್ತಾರ ಕವಿಗಳ?
ಏನ್ ಹೇಳ್ತಾರ ತಮ್ಮ?
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟ ಪಾಲಕರಿಲ್ಲ, ಯಾರ್ಯಾರು ಇಲ್ಲದಾಗ ನೀನು ಪಾರ್ವತಿ ಅವಾಗ ಇದ್ದಿದ್ದಿಲ್ಲ ಅಂತೇಳಿ ಪರಮಾತ್ಮ ಹೇಳ್ಕೋತ ಬರಾಕೈತಾನ ಪಾರ್ವತಿಗೆ.
ಹೌದು ಹೌದು.
ಅವಾಗ ಈ ಪಾರ್ವತಿ ಏನಂತ ಕೇಳ್ತಾಳ ಮಸಬಿನಾಳ ಪಾರ್ವತಿ ಇನ್ನೊಂದು ಮಾತಾ ಏನಂತ ಕೇಳ್ತಾಳಂದ್ರ ಮಾಸ್ತರ, ಅಂತ ನಿನ್ನ ಪರಮಾತ್ಮ ಇದ್ದಂದ್ರ, ಯಾಕಂದ್ರ ಕಣದಾಳದಿಂದ ನೀ ಇಲ್ಲಿ ತಾಂಬಾ ಗ್ರಾಮಕ್ಕೆ ಬರ್ಬೇಕಾದ್ರ, ಯಾಕಂದ್ರ ಅಲ್ಲಿದ್ ಹಿಡ್ಕೊಂಡು ಇಲ್ಲಿ ತನ ಎರಡ್ನೂರು ಕಿಲೋಮೀಟರ್ ಆಕೈತಿ.
ಏನ್ ಕೇಳ್ತಾಳ್ರಿ? ಹಾ ಹಾ ಇದ್ದಂದ್ರ ಹೌದ್ ಹೌದ್ರಿ. ಏ ಎರಡ್ ನೂರು ಕಿಲೋಮೀಟರ್ ಆಕೈತ್ರಿ.
ಕಣದಾಳದಿಂದ ತಾಂಬಾಕ ಬರ್ಬೇಕಾದ್ರೆ ಎರಡ್ನೂರು ಕಿಲೋಮೀಟರ್ ಆಕೈತಿ.
ಹಾ ಹಾ
ಹೌದು.
ಹಂಗ ನಿನ್ನ ಪರಮಾತ್ಮಾಗ ನಿನ್ನ ಊರಿಗೆ
ಹೌದ್.
ಎಷ್ಟು ಹತ್ರ ಐತಿ?
ಎಟ್ಟು ಅಂತರ ಐತಿ, ಎಟ್ಟು ಕಿಲೋಮೀಟರ್ ಐತಿ ಅಂತೇಳಿ ವಿದ್ಯೆ ಕೇಳಾಕತ್ಯಾಳ.
ಹ್ಞೂ, ಕಿಲೋಮೀಟರ್ ಲೆಕ್ಕ ಕೇಳತ್ತಾಳ.
ಹೌದು
ಯಾಕಂದ್ರೆ ಈಕೆ ಊರು ಎಷ್ಟು ದೂರ ಐತೆ ಅನ್ನುವಂಥದ್ದು ಈಕಿಗೆ ತರಕ್ಕಿಲ್ಲ, ಕರೆ ನಮ್ಮ ಅಪ್ಪಂದ ಕೇಳಾಕತ್ಯಾಳ.
ಹೌದ್
ಹೌದು.
ಅದಕ್ಕೆ ನಮ್ಮ ಅಪ್ಪಾಗ ನನ್ನ ಊರಿಗೆ ಎಷ್ಟು ಅಂತರ ಐತಿ ಅಂತೇಳಿ ಭಾಳ ಅಂತರ ಇಲ್ಲ ವಿದ್ಯಾ.
ಹಾ.
ನನಗ ನನ್ನ ಪರಮಾತ್ಮಗ ಎಷ್ಟು ಅಂತರ ಐತಿ ಅಂದ್ರ, ಎಷ್ಟು ಅಂತರ ಐತಿ ಅಂದ್ರೆ ಓಮ ಸೋಮ ಅನ್ನುವಂಥದ್ದು ಅಟ್ಟ ಪರಕ್ ಉಳ್ದೈತಿ ವಿದ್ಯಾ.
ಹೌದು.
ಹೌದ್.
ಹೌದು.
ನನಗ ನನ್ನ ಭಗವಂತಗ ಎಟ್ಟ ಅಂತರ ಉಳ್ದೈತಿ ಅಂದ್ರ
ಹಾ ಹಾ ಏ ಎಷ್ಟಾತ್ರ ಉಳ್ದೈತ್ರಿ?
ಹಾ.
ಓಮ ಸೋಮ ಅನ್ನುವಂಥದ್ದು ಅಟ್ಟ ಪರಕ್ ಉಳ್ದೈತಿ.
ಏ ಹೌದ್ ಹೌದ್ರಲ್ಲ.
ಹೌದು.
ಏಟ ನಿನಗೆ ಹೇಳಬೇಕಾಗೈತಿ.
ಹಾ ಹಾ
ಹಾ.
ಅವಾಗೇನು ನನಗ ಅವಾಗ ಕಿಲೋಮೀಟರ್ ಗಂಟ್ಲೆ ಏನು ಪರಕ್ ಉಳ್ದಿಲ್ಲ, ಓಮ ಸೋಮ ಅನ್ನುವಂಥದ್ದು ಅಟ್ಟ ಪರಕ್ ಉಳ್ದೈತಿ ವಿದ್ಯಾ.
ಇಲ್ಲ. ಹೌದು.
ತರ್ಕದಿಂದ ಹಿಡ್ಕೊಂಡು ಮಾತಾಡ.
ಮತ್ತೇನು ಕೇಳ್ತಾರ ತಮ್ಮ?
ಹಾ ಹಾ ಏನಂತಾರೋ?
ಮೈಡ್ರಾಜು ದೊಡ್ಡ ಒಂದು ಪೆಟ್ಟಿಗೆ ಭಾರತ ಹುಣಿ ಹಿಂದೆ ಏಳು ದಿನ ಮುಂದೆ ಏಳು ದಿನ ಇರ್ತ ಮಳೆ ಆದ್ರ
ಹಾ ಹಾ ಏನ್ ಮಾಡ್ತಾರತ್ತ?
ಕಾಂದ ಹಾಕ್ತೈತ ಹಿರ್ದ ರೈತರು.
ಏ ನಿನ್ನ ಮಳಿರಾಜ ದೊಡ್ಡವ ಅಂತ ಹೇಳ್ತಿ ಕಣದಾಳ ಲಕ್ಷ್ಮಣ್ಣ.
ಹೌದು.
ಹೌದ್
ಆದ್ರೆ ಮಳಿರಾಜ ಏನು ದೊಡ್ಡವ ಅಲ್ಲ, ಅಂತ ಒಂದು ದೊಡ್ಡವ ಇದ್ದಂದ್ರ
ಹಾ.
ಹೌದ್
ಹೌದು.
ಭಾರತಾವು ನೀವು ಹಿಂದೆ ದಿನ ಮುಂದೆ ದಿನ ಇರ್ತ ಮಳಿ ಆತಂದ್ರ ಅದ ಕಂದ ಹಾಕೈತಿ ಅಂತೇಳಿ ಹಿರಿಯಾರ ಅನ್ಬೇಕಾದ್ರ ಅಲ್ಲಿ ಮಳಿ ಕಂದ ಹಾಕೈತು, ಏನು ಮತ್ತೆ ಯಾರು ಕಂದ ಹಾಕ್ಯಾರೋ ಅಂತ ವಿದ್ಯಾ ಕೇಳಾಕೈತ್ಯಾಳ.
ಹಾ. ಹೌದು. ಹಾ. ಹೌದ.
ನೀ ಕೇಳೋದೇನು ತಪ್ಪಲ್ಲ ವಿದ್ಯಾಶ್ರೀ.
ಬರೋಬ್ಬರಿನ ಐತೆ ಅದು.
ಏನು ಮಳಿರಾಜ ಕಂದ ಹಾಕ್ಯಾನು ಮತ್ತೆ ಯಾರು ಹಾಕ್ಯಾರೋ ಅಂತ ನೀ ಕೇಳ್ತಿ.
ಹೌದು.
ಅಲ್ಲಿ ನಮ್ಮ ಮಳಿರಾಜ ಕಂದ ಹಾಕಿಲ್ಲ, ಭಾರತ ನೀವು ಹಿಂದೊಳದನ ಮುಂದೊಳದನ ಇರ್ತ ಮಳಿ ಆತಂದ್ರ ಅಲ್ಲಿ ಯಾರ ಕಂದ ಹಾಕ್ಯಾರೋ?
ಹಾ. ನಕ್ಷತ್ರ.
ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವ ಅವು ಕಂದ ಹಾಕ್ಯಾವ.
ಹೌದ್ ಹೌದ್ರಿ.
ಹೌದು.
ಭಾರತ ನೀವು ಹಿಂದೊಳದಿನ ಮುಂದೊಳದಿನ ಅಂತ ಒಂದು ನಾಲ್ಕು ಹನಿ ಅಟ್ಟ ಉದುರಿತಂದ್ರ ಅಲ್ಲಿ ನಕ್ಷತ್ರಗಳ ಕಂದ ಹಾಕ್ಯಾವ.
ಹೌದು. ಚಂದ್ರನ ಬಡತಿಗೆ
ನಮ್ಮ ಕಂದ ಹಾಕ್ಬೇಕಾದ್ರೆ ನಮ್ಮ ಮಡಿರಾಜನ ಕಂದ ಹಾಕಿಲ್ಲ, ನಿಮ್ಮ ಹೆಣ್ಮಕ್ಳ ಕಂದ ಹಾಕ್ಯಾರು.
ಇಲ್ಲ.
ಕಂದ ಹಾಕು ಯಾವಾರ ನಿನ್ನ ಕಡೆ ಐತಿ, ನನ್ನ ಕಡೆ ಇಲ್ಲ ವಿದ್ಯಾ.
ಇಲ್ಲ ಇಲ್ಲ.
ಕಂದದ ಯಾವಾರನ ತೆಗ್ಯಾಕ ಹೋಗಬೇಡ, ಬಾಯಿಲಿ ಏನೇನು ಮಾತಾಡಬೇಡ.
ಹಾ.
ಆ ಕಂದದ ಯಾವಾರ ನಮ್ಮ ಕಡೆ ಬರಂಗಿಲ್ಲ, ಅದ ಅದ ನಿನಗೆ ಅನುಭವಿಸ್ತೈತಿ.
ಅದು ನಿನ್ನ ಕಡೆ. ಹೌದು.
ಅದಕ್ಕೆ ಮಾತನಾಕ ಹೋಗಬೇಡ, ಮಾತಿನ್ಯಾಗ ಸಿಗಬೇಡ.
ಹೌದು.
ಅದಕ್ಕೆ ಇನ್ನೊಂದು ಮಾತು ಏನಂತ ಕೇಳ್ತಾಳು, ಏ ನಿನ್ನ ಮನೆಗೆ ನಾ ಏನು ಬಂದಿಲ್ಲ, ನಾ ಏನು ನಿನ್ನ ಮನೆಗೆ ಬಂದಿಲ್ಲ, ನೀನ ನನ್ನ ಮನೆಗೆ ಬಂದದಿ, ಮತ್ ನೀ ಹೆಂಗ ದೊಡ್ಡವ ಓ ಲಕ್ಷ್ಮಣ ಅಂತ ಕೇಳಾಕೈತಾಳ ವಿದ್ಯಾಶ್ರೀ.
ಏನಂತ ಕೇಳ್ತಾಳು? ಹಾ. ಹೌದು. ಹಾ.
ಹಾ ಹಾ, ಹಂಗ ಕೇಳಾಕತ್ತಾಳ.
ಹೌದು.
ನೋಡು ಭಾಳ ಚಂದ ಕೇಳಾಕೈತಾಳ.
ಹಾ.
ಯಾಕಂದ್ರೆ ನಿನ್ನ ಮನೆಗೆ ನಾ ಬರ್ಬೇಕಾದ್ರ ವಿದ್ಯಾಶ್ರೀ,
ಹೌದು.
ಏನಾಗೈತ್ರಿ ಅಲ್ಲಿ?
ನಾ ನಿನ್ನ ಮನೆಗೆ ಬರ್ಬೇಕಾದ್ರ ನಿನಗೊಂದು ಸಂಶಯ ಆಗೈತಿ, ನೀನ ಬಂದದಿ ನನ್ನ ಮನೆಗೆ, ನಾ ಏನು ಬಂದಿಲ್ಲ.
ಏನಾಗಿದೆ? ಹಾ. ಹೌದು.
ಯಾಕಂದ್ರ ನೋಡು ಈ ಕೇಳು ಮಾತು ಹೆಂಗಾಗೈತಿ ವಿದ್ಯಾಶ್ರೀ ಹೇಳು ಮಾತ.
ಹಂಗ.
ಯಾಕಂದ್ರ ನೋಡುವಾಗ ನಾಲ್ಕು ಮಂದಿನ ತಂದಿ, ನೋಡಾಕ ನಾಲ್ಕು ಮಂದಿನ ತಂದಿ, ಬಾಟಿಗೆ ಹಾಕುವಾಗ ನೂರು ಮಂದಿನ ತಂದಿ, ಅಂತೂ ಮದುವೆಯಾಗಂತೂ ಸಾವಿರಾರು ಮಂದಿನ ತಂದಿ.
ಹೌದು. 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 ಹೌದು.
ಏ ನಾನ್ ನಿನ್ನ ಮನೆಗೆ ಬರ್ಬೇಕಾದ್ರೆ ನಾವು ಒಬ್ಬಕ್ಕೆ ಬಂದ ನೋಡ, ನಾಂದೆಟ್ಟು ಡಿಗ್ರಿ ಅಂತಾಳೆ ಈಕೆ ಡಿಗ್ರಿ ಮಾರಿಯಾಕಿ.
ಹಾ ಹಾ.
ಹಾ.
ಹ್ಞೂ ಬರುವಾಗ ಒಬ್ಬಕ್ಕೆ ಬಂದಾಳಂತ ಈಕೆ, ಒಬ್ಬಕ್ಕೆ ಬಂದಾಳ ನಾವು ಮಾಸ್ತರ.
ಹಾ. ಇಲ್ಲ.
ಎಷ್ಟು ಮಂದಿನ ಕರ್ಕೊಂಡ್ ಬಂದಾಳ?
ಐದು ಮಂದಿನ
ಐದು ಮಂದಿನ ಕರ್ಕೊಂಡ್ ಬಂದಿದೆ. ವಿದ್ಯೆ ಯಾಕೆ ಅನಿಸ್ತಿದ್ದೆ ನನಗೆ?
ಮುತ್ತೈದ್ಯಾರು ಇರ್ಬೇಕು ಅವರು.
ಐದು ಮಂದಿ ನೀ ಕರ್ಕೊಂಡ್ ಬಂದದಿ, ನೀನು ಏನು ಒಬ್ಬಕ್ಕೆ ಬಂದಿಲ್ಲ, ಯಾಕೆ ಕರ್ಕೊಂಡು ಬಂದದಿ?
ಹೌದು. ಹಾ.
ಅದು ಎಲ್ಲಿ ಹಿಡಿದು ನಿನಗೆ ನಿಯಮ ಬಂದೈತಿ?
ಹಾ.
ನೀವು ಒಬ್ಬಕ್ಕೆ ಯಾಕೆ ಬಂದಿಲ್ಲ? ಹಿಂದಾಗಡೆ ನಿನ್ನ ಐದು ಮಂದಿನ ಯಾಕೆ ನೀ ಕರ್ಕೊಂಡ್ ಬರ್ಬೇಕಾಗೈತಿ? ನಿನಗೆ ಎಲ್ಲಿದ್ ಹಿಡ್ದ ಅದು ಬಂದೈತಿ, ಹೌದಲ್ಲೋ?
ಹೌದು. ಹಾ ಹಾ.
ಯಾಕಂದ್ರೆ ನಾನು ನಿನ್ನ ಮನೆಗೆ ಬರ್ಬೇಕಾದ್ರ, ಯಾಕಂದ್ರ ನಾ ಏನು ಹಂಗ ಬಂದಿಲ್ಲ.
ಹಾ. ಇಲ್ಲ.
ಮಸಬಿನಾಳ ವಿದ್ಯಾ ಮನ್ಯಾಗ ದೊಡ್ಡಕ್ಕೆ ಆದ ತಕ್ಷಣ ಈ ಮಸಬಿನಾಳ ವಿದ್ಯೆನ ಗಪ್ ಕೂತಾಳ ತಿಳಿದೇನು ಮಾಸ್ತರ್ ನೀ?
ಏನ್ ಮಾಡ್ತಾರು? ಈಜ ಗಪ್ ಕೂತಾಳಂತ.
ಹ್ಞೂ, ಏನ್ ಮಾಡ್ತಾಳ್ರಿ?
ಮಸಬಿನಾಳ ವಿದ್ಯಾ ಗಪ್ ಕೂತಿಲ್ಲ.
ಏನ್ ಮಾಡ್ಯಾಳ?
ಈ ಹೆಣ್ಮಗಳು ಏನು ಮಾಡ್ತಾಳ ಅಂದ್ರ, ದೊಡ್ಡಕ್ಕಾದ ಹೆಣ್ಮಗಳ ಮನ್ಯಾಗ ಗಪ್ ಕುಂಡಂಗಿಲ್ಲ.
ಹಾ. ಇಲ್ಲ ಇಲ್ಲ.
ಏನ್ ಮಾಡ್ತಾಳ ಅಂದ್ರೆ ಹೋಗವ್ರಿಗೆ ಬರೋವ್ರಿಗೆ ಕಿಟಕಿಯಾಗ ನಿಂತ ಕಲ್ಲು ಯಾಕೆ ಹತ್ತಳ ಈಕೆ ಮಾಸ್ತರ್.
ಹಾ ಹಾ.
ಹ್ಞೂ, ಅಜ್ಜಗಳಿಗೂ ಅನ್ನುವಂಗಿಲ್ಲ.
ಹ್ಞೂ ಹರಿದವ್ರಿಲ್ಲ, ಹುಡುಗೋರಿಲ್ಲ, ಅಜ್ಜಗಳಿಲ್ಲ, ಒಟ್ಟು ಸಿಕ್ಕಾರು ಕಲ್ಲು ಯಾಕೆ ಹತ್ತಳು.
ಹಾ.
ಹಿಂಗಾಗಿ ಮನ್ಯಾಗಿನವ್ರು ವಿಚಾರ ಮಾಡ್ಯಾರ ಇವ್ರು ತಾಯಿ ತಂದಿ,
ಏನತ್ತ?
ಈ ಹುಡುಗಿನ ಕೆಡಿಸ್ತತಿ.
ಏ ಇನ್ನು ಹುಡುಗಿ ಹಿಂಗ ಬಿಟ್ರೆ ಇದು ನಮ್ಮ ಕೈಗೆ ಸಿಗಂಗಿಲ್ಲ, ಅದಕ್ಕೆ ಯಾವ್ದಾರ ಒಂದು ಚಲೋ ವರ ನೋಡಿ ಹುಡುಗಿ ಹೆಂಗೆ ಕೇಳುವಲ್ಲ ಒಟ್ಟು ಕ್ವಾಟಿಕಿನ ದಾಡ್ಸುನು ಅಂತ ನಿಮ್ಮ ತಾಯಿ ತಂದೆ ವಿಚಾರ ಮಾಡ್ಯಾರ ವಿದ್ಯೆ.
ಹಾ. ಹಾ.
ಹೌದ್ ಹೌದ್ರಿ.
ಹೌದು.
ಯಾಕಂದ್ರೆ ನಿನಗೆ ಕೂತೈತಿ ಕರೆ,
ಹಾ ಹಾ.
ಹಾ.
ನಿನಗ ಒಂದ ನಿನಗೊಂದು ಸಂಶಯ ಬಂದೈತಿ ಕರೆ, ನನಗೇನ್ರ ಬಂದೈತೇನ?
ಹೌದು. ಗಂಡು ಮಕ್ಳಿಗೆ ಏನು ಬಂದಿಲ್ಲ.
ಏ ನಿನಗ ಮಾತು ಬರ್ತೈತಿ ಕರೆ, ನನಗ ಮಾತು ಬರಂಗಿಲ್ಲ.
ಇಲ್ಲ ಇಲ್ಲ.
ನಮ್ಮ ತಾಯಿ ತಂದೆ ನಾವು ಹುಟ್ಟಿದ ಹಿಡ್ಕೊಂಡ ನನಗ ನಲವತ್ತಾಗಲಿ ಐವತ್ತಾಗಲಿ ಅರವತ್ತಾಗಲಿ ಇನ್ನ ಮದುವೆ ಯಾಕಾಗಿಲ್ಲ ಅಂತ ನಾನು ಯಾರೂ ಕೇಳಂಗಿಲ್ಲ.
ಹಾ. ಎಪ್ಪತ್ತಾಗ್ಲಿ. ಹೌದು.
ಆದ್ರೆ ಬರೀ ನಿನಗೆ ಹದಿನೆಂಟು ತುಂಬಿ ಇಪ್ಪತ್ತು ವಯಸ್ಸು ಅಟ್ಟ ಹೋಗಲಿ, ಇನ್ನೂ ಹುಡುಗಿನ ಕೊಟ್ಟಿಲ್ಲ, ಅದು ಆಡದಾಗೈತ್ಲೆ ಮನ್ಯಾಗತ್ತ ಕೇಳ್ತಾರೆ ಹಿರಿಯರು ಎಲ್ಲಾರು.
ಹಾ
ಹೌದ್ ಹೌದ್ರಿ.
ಹೌದು.
ಯಾಕೆ ನಿನ್ನ ಮೇಲೆ ಕಣ್ಣು ಇಡ್ತಾರ, ನನ್ನ ಮೇಲೆ ಯಾಕೆ ಇಡಂಗಿಲ್ಲ?
ಯಾಕೆ ಇಡಂಗಿಲ್ಲ?
ಏ ನಾ ರಾಜ ಅದಾನೆ ಅವಿದ್ಯ, ನಾ ರಾಜ ಎಲ್ಲಿ ಹೋಗಿ ಬಂದ್ರು ನಂದು ನಡೀತೈತಿ, ಕರೆ ನಿನಗ ಅದು ನಡೆಯಂಗಿಲ್ಲ ಅಂತ ಹೇಳಿ ನಿನ್ನ ಮೊದಲು ದಾಟ್ಸೋದಂತೇಳಿ ವಿಚಾರ ಮಾಡಿ ಏನು ಮಾಡ್ಯಾರು?
ಹೌದು. ಹಾ ಹಾ ಏನ್ ಮಾಡ್ಯಾರು?
ಏನ್ ಮಾಡ್ತಾರ್ರಿ?
ಈ ಮಸಬಿನಾಳ ವಿದ್ಯಾನ ತಾಯಿ ತಂದೆ ಏನು ಮಾಡ್ಯಾರು?
ಏನ್ ಮಾಡ್ಯಾರು?
ಎಲ್ಲಿ ಬಂದಾರ ಅಂದ್ರೆ ಇಂಡಿ ಸಂತಿಗೆ ಬಂದಾರ.
ಹಾ ಹಾ.
ಹೌದು
ಇಂಡಿ ಸಂತಿಗೆ ಬಂದಾಗ ಅಲ್ಲಿ ಯಾರು ಬಂದಿದ್ರು?
ಹೌದು. ನಮ್ಮೂರವ್ರ.
ನಮ್ಮ ಕನ್ನಡದವರು. ಇಂಡಿ ಊರಾಗ ದೊಡ್ಡ ಸಂತೆ ಆಕತ್ತೆ ಅಂತೇಳಿ ಕನ್ನಡದವರು ಅಲ್ಲಿ ಬಂದಾರ ಸಂತಿಗೆ.
ಹಾ
ಸಂತಿಗೆ ಬಂದಾಗ ಮತ್ ಸಂತಿ ಮಾಡ್ಕೊಂಡು ಬಸ್ ಸ್ಟ್ಯಾಂಡಕ್ಕೆ ಬರಬೇಕಲ್ಲ.
ಹೌದು. ಹೋಗಬೇಕಲ್ಲ ಬಸ್ ಸ್ಟ್ಯಾಂಡ್ಗೆ.
ಬಸ್ ಸ್ಟ್ಯಾಂಡಕ್ಕೆ ಹೋದ ಮೇಲತ್ತ ಇವ್ರ ತಾಯಿ ತಂದೆನು ಅಲ್ಲೇ ಬಂದರು.
ಹೌದು.
ನಮ್ಮ ಕನ್ನಡದವರು ಬಸ್ ಸ್ಟ್ಯಾಂಡಕ್ಕೆ ಬಂದ್ರು, ಇಂಡಿ ಬಸ್ ಸ್ಟ್ಯಾಂಡಕ್ಕೆ ಬಂದಾಗ ಅಲ್ಲಿ ಮಾತಾಕತ್ತಿ ಚಾಲು ಆತ್.
ಹಾ
ಏನಂತೇಳಿ, ಏ ನೀವೇ ಅವ್ರವ್ರ ನೀವೇ ಅವ್ರವ್ರ ಅಂದಾಗ ನಾವು ಹಿಂಗಿದ್ ಹಿಂಗ್ರಿ ರಾಯಬಾಗ ತಾಲೂಕು ಕನ್ನಡದವ್ರ ದೊಡ್ಡ ಸಂತೆ ಆಕತ್ತೆ ತಿಳ್ಕೊಂಡು ನಾವು ಇಲ್ಲಿ ಸಂತಿಗೆ ಬಂದಿದ್ರಿ ಅಂತ ನಮ್ಮ ಊರವ್ರ ಅಂದಾಗ, ನೀವು ಯಾವ್ರವ್ರ ಅಂತ ಕೇಳಿದಾಗ ನಾವು ಹೆಂಗ್ರಿ ಮಶೀಬನಾಳದವ್ರ, ಬಸವನ ಬಾಗೇವಾಡಿ ತಾಲೂಕು ಮಶೀಬನಾಳದವ್ರಿ, ನಾವು ಸಂತೆ ನೋಡ್ಬೇಕಂತ ಬಂದಿದ್ದೀವಿ ಅಂತೇಳಿ ಮಾತುಕತೆ ನಡೆದಾಗ ಅವಾಗ ಏನಂತ ಹೇಳ್ತಾರ ಅವ್ರ?
ಏನಂತ? ಹೌದು. ಹಾ ಹೌದು. ಹಾ ಹೌದು. ಹೇಳ್ರ. ಏನಂತ ಹೇಳ್ತಾರು?
ಏನಿಲ್ರಿ, ಭೇಟಿ ಆತು, ಭಾಳ ಚಲೋ ಆತು, ನಮಗ ನಿಮ್ಗ ಒಂದು ಮಾತು ಆತು, ಇನ್ನೊಂದು ದಗದಾಗಬೇಕಾಗೈತಿ ನಿಮ್ಮಿಂದ ಅಂತೇಳಿ ಇವ್ರ ತಾಯಿ ತಂದೆ ಮಶೀಬನಾಳದವ್ರು ಹೇಳಿದಾಗ ಏನು ಕೇಳ್ಯದ ಕೇಳೋದೈತಿ ಕೇಳ್ರಲ್ಲ ಅಂತ ಹೇಳಿದಾಗ, ಏನಿಲ್ಲ, ನಮ್ಮ ಮಸಬಿನಾಳ ಊರಾಗ ನಮ್ಮ ಮನ್ಯಾಗ ಮಸಬಿನಾಳ ವಿದ್ಯಾ ಅನ್ನುವಂಥ ಹುಡುಗೈತಿ, ವಿದ್ಯಾಸಿರಿ ಅಂತೇಳಿ ಅದ್ರ ಹೆಸರೈತಿ, ಮತ್ತು ಹುಡುಗಿನೂ ನೋಡಾಕ ಭಾಳ ಚಂದ ಐತಿ, ಮತ್ತು ನಿಮ್ಮ ಕಡೆ ಚಲೋ ಒಂದು ಒಂದು ವರ ನೋಡ್ರಲ್ಲ ಆ ತಾಲಿ ಹೇಳ್ಯಾರ ಅವರು.
ಹಾ ಏನಂತ ಹೇಳ್ತಾರು? ಹಾ ಹಾ ಹೌದು. ಹೌದು. ಹಾ
ಬಸ್ ಸ್ಟ್ಯಾಂಡ್ದಾಗ ಮೀಟ್ ಆಗೈತಿ.
ಹೌದು.
ಅವ್ರನ್ನ ಡೈರೆಕ್ಟ್ ನಿನ್ನ ಮನೆಗೆ ಬಂದಾರ ತಿಳಿದ ನಾವು ವಿದ್ಯಾ ಏನು ಡೈರೆಕ್ಟ್ ನಿನ್ನ ಮನೆಗೆ ಬರಾಕೆ ಮಸಬಿನಾಳ ಊರಾಗ ಏನು ಮತ್ತೊಂದು ಮನ್ಯಾಗ ಏನು ದೊಡ್ಡವ್ರು ಹೆಣ್ಮಗಳು ಯಾರು ಇರಂಗಿಲ್ಲ ದೊಡ್ಡವ್ರ ಅದಾಗ.
ಇಲ್ಲ. ಈ ಗೊಬ್ಬಕ್ಕಿದ್ದಾಳೆ ಆಮೇಲೆ ಹೆಣ್ಮಗಳು.
ಏನು ಮಸಬಿನಾಳ ಊರಾಗ ನೀವು ಒಬ್ಬಕ್ಕೆ ಇದ್ದು ನಿನ್ನ ಮನೆಗೆ ಬರ್ಬೇಕಾದ್ರ ಏ ಹುಚ್ಚಿ ಹಂಗೇನು ಹೇಳಕ್ ಹೋಗಬೇಡ, ನಿನ್ನ ಮನೆಗೆ ನೀ ದೊಡ್ಡಕ್ಕೆ ಕೂತದೆ ಅನ್ನುವಂಥದ ನನಗೆ ಮೊದಲ ಆಹ್ವಾನ ಬಂದೈತೆ ಅಲ್ಲಿ ಏನಂತೇಳಿ, ಮಸಬಿನಾಳ ಊರಾಗ ಇಂಥದೊಂದು ಹುಡುಗಿ ಇಂಥ ಮನ್ಯಾಗ ದೊಡ್ಡದಾಗೈತಿ ನೋಡಿ ಹೋಗಿ ಬರ್ರಿ ಅಂತೇಳಿ ನನಗೆ ಆಹ್ವಾನ ಬಂದಾಗ ಅವಾಗ ಕಣದಾಳ ಹುಡುಗೊಂದು ಭಾಳ ಚಲೋ ಐತ್ರಿ, ಅವ್ನು ವರ ಹುಡುಕ್ಯಾಡತ್ತಾನು, ಹಿಂಗ ಆಗೈತೆ ಐತಿ ಕಣದಾಳ ಊರಾಗ ಒಂದು ಹುಡುಗ ಅಂದಾಗ ಒಟ್ಟ ಲೇಟ್ ಮಾಡಬೇಡ್ರಿ ಅಂತ ಹೇಳಿದಾಗ ಹಾ
ಹಾ ಹೌದು. ಹೌದು. ಹಾ ಹಾ ಅವಾಗ ಹೋಗ್ಯಾರ. ಹಾ ಅಂದಾಗ ಹಾ
ನಿಂದೇನಪ್ಪ?
ಹಾ ಹೌದು ನೋಡಪ್ಪ, ಪದ್ದಾಗ ಹೇಳ್ರ ನಿನಗೆ ಅರ್ಥ ಆಕೈತಿ, ಎಲ್ಲರಿಗೂ ಅರ್ಥ ಆಗ್ಬೇಕಲ್ಲ.
ಹ್ಞೂ, ಎಲ್ಲರಿಗೂ ಅರ್ಥ ಆಗ್ಬೇಕಲ್ಲ. ಹ್ಞೂ, ಏ ಅಜ್ಜ ಪದದಾಗಲ್ಲ, ಚಂತನ ಪದದಾಗ ಆಡ್ತಾನವ.
ಹಾ ಹಾ ಅವ ಏನು ತಿಳಿದೈತೆ ಆಮೇಲೆ?
ಇಲ್ಲ ಅವ ಹಿರ್ಮನುಷ್ಯ ಅದಾನ, ಇರ್ಲಿ ಮಾಡವ ಅವ. ಅದಕ್ಕ ಎತ್ ಎಪ್ಪತ್ತಕ್ಕೆ ಯೋಗಿ ಆಗಪ್ಪ, ಎಂಬತ್ತಕ್ಕೆ ಬಾಗ್ಯದಪ್ಪ, ತೊಂಬತ್ತಕ್ಕೆ ಮಾತ್ರ ರೋಗ ಎಲ್ಲ ಇರ್ತಾವು, ಹಾಗೆಲ್ಲ ಮಾಡ್ತೈತೆ ಅದು. <laughs> ಇರಲಿ, ಯಾಕಂದ್ರೆ ಅವನೇನು ತಪ್ಪಲ್ಲ ಅದು ತಗದು.
ಹಾ ಹಾ
ಅವೇನು ಹೇಳ್ತಾನೋ ಕಾಕ,
ಏನ್ ಹೇಳ್ತಾನ್ರಿ?
ಏನಂತ ಹೇಳ್ತಾನಂದ್ರೆ ಒಟ್ಟ ಪದ್ಯದ ರೂಪದಾಗ ನೀ ಹಾಡೋದು ಮಾಡಪ್ಪ, ಪದ್ಯದ ರೂಪದಾಗ ಹೇಳಪ್ಪ ಅಂತ ಹೇಳ್ತಾನೆ.
ಹಾ ಹಾ ಹೌದು.
ಆದ್ರೆ ಪದ್ಯದ ರೂಪದಾಗ ಹೇಳಾಕ ಬರ್ತೈತಿ, ಅಜ ಇಲ್ಲ ಅಂದಿಲ್ಲ ನಾ ಏನ ಕರೆ ಅದ ಅರ್ಥ ಆಗಂಗಿಲ್ಲ ಅಂತ ಹೇಳಿ ಹಾಂ ಅದಕ್ಕೆ ಹಿಂಗೆ ಹೇಳ್ಬೇಕಾಗೈತಿ.
ಹಾ ಹೌದು.
ಅದಕ್ಕೆ ನಿನ್ನ ಮನೆಗೆ ನಾನು ನೋಡಕ್ಕೆ ಬರ್ಬೇಕಾದ್ರೆ ಮನಗ ನನಗೆ ಅಲ್ಲಿ ಆಹ್ವಾನ ಬಂದೈತಿ, ಅದಕ್ಕೆ ನಾನು ನಿನ್ನ ಮನೆಗೆ ನೋಡಾಕ ಬರ್ಬೇಕಾಗೈತಿ, ನೀನ ಬೆನ್ನು ಹತ್ತಿ ಬರ್ಬೇಕಾಗೈತಿ.
ಹಾ ಹೌದು. ಹಾ
ಹೌದ್ ಹೌದ್ರಿ.
ಆದ್ರೆ ಇದು ಒಂದು ಎಲ್ಲಿ ಆತು?
ಎಲ್ಲಿ ಆತ ಈ ರೂಢಿ ಒಳಗಾತ?
ಇದು ಒಂದು ಇಲ್ಲಿ ಕಲಿಯುಗದಾಗಿಂದ ಆತ ವಿದ್ಯಾಶ್ರೀ, ನನಗ ನಿನಗ ಆದದ ಘಟನೆ ಐತಿ.
ಹಾ ಹೌದು.
ಆದ್ರ ಅಲ್ಲಿ ಮ್ಯಾಲಿನ ಸುದ್ದಿ ಹೇಳ್ತಾನ ತಿಳ್ಕೊ ನಿನಗ.
ಹಾ
ಈ ಕಲಿಯುಗಿನ ಸುದ್ದಿ ನೀ ಕೇಳಾಕತ್ತಿ ಅಂದ ಬಳಕ ಮ್ಯಾಲಿನ ಸುದ್ದಿ ಏನಾಗೈತಿ?
ಹೌದು. ಏನಾಗೈತಿ?
ಯಾಕಂದ್ರೆ ಈಗ ಸದ್ದ ಜಮದಗ್ನಿ ಎಲ್ಲಮ್ಮನ ಮದುವೆ ಆಗ್ಬೇಕಾದ್ರ ಎಲ್ಲಮ್ಮನ ಮನೆಗೆ ಏನು ಜಮದಗ್ನಿ ನೋಡಾಕ್ ಹೋಗಿಲ್ಲ.
ಹಾ ಏನು ಮಾಡ್ಯಾರು? ಇಲ್ಲ.
ಸ್ವತಃ ಎಲ್ಲಮ್ಮನ ಏನು ಮಾಡ್ಯಾಳ, ಸ್ವತಃ ಎಲ್ಲಮ್ಮನ ಏನು ಮಾಡ್ಯಾಳ ಅಂದ್ರ ನಿನ್ನ ನಾ ಮದುವೆ ಹಾಕೋನೋ ಜಮದಗ್ನಿ ಅಂತೇಳಿ ಅಕ್ಕೆ ಬೆನ್ನ ಹತ್ತಿ ಬಂದಾಳ ನಿಮ್ಮ ಎಲ್ಲಮ್ಮ.
ಏನು ಮಾಡ್ಯಾರು? ಹಾ ಹೌದು.
ಅವ ಹೇಳ್ತಾನ ಜಮದಗ್ನಿ ಏನತ್ತ ನೋಡಪ್ಪ, ನಾ ಸಾವಿರಾರು ವರ್ಷ ಕಾಡ ಹರ್ಯಾಣದಾಗಿದ್ದ ಜೋಪಾನ ಆಗವ, ಹಣ್ಣು ಹಂಪಲ ತಿಂದ ನಾ ಜೋಪಾನ ದಿನಾಗಳ್ಯಾವ, ನನ್ನ ಮದುವೆಯಾಗ ಏನು ಸಮಸ್ಯೆ ಸುಖ ಉಣತೆ ಎಲ್ಲಮ್ಮ, ಬ್ಯಾಡ ಮಶೀಬನಾಳ ಎಲ್ಲಮ್ಮ, ಯಾವನಾರ ದೊಡ್ಡ ರಾಜ ನೋಡಿ ಮದುವೆ ಆಗೋಗಂದವು ಜಮದಗ್ನಿ.
ಏನದು? ಹೌದು. ಬ್ಯಾಡ. ಹೌದು. ಅವಾಗ ಏನು ಹೇಳ್ತಾವು?
ಆದ್ರೂ ಈ ಮಶೀಬನಾಳ ಎಲ್ಲಮ್ಮ ಕೇಳಲಿಲ್ಲ.
ಹೌದು.
ಮದುವೆ ಆದ್ರೆ ನಾನು ನಿನ್ನ ಹಾಕಣ ಜಮದಗ್ನಿ ಅಂತ ಹೇಳಿ ಹಠ ತೊಟ್ಟ ತಾನ ಬೆನ್ನ ಹತ್ತಿ ಬಂದಾಳ ಆಕಿ ಎಲ್ಲಮ್ಮ.
ಹೌದು. ಹಾ
ಮತ್ತು ಆಕೆ ಅಲ್ಲಿ ಬೆನ್ನ ಹತ್ತಿ ಬಂದಾಳು.
ಹಾ
ಆದ್ರೆ ನಿನ್ನ ಪಾರ್ವತಿ ಪರಮಾತ್ಮ ಪಾರ್ವತಿನ ಮದುವೆ ಆಗ್ಬೇಕಾದ್ರ ಲಗ್ನ ಆಗ್ಬೇಕಾದ್ರ ಪರಮಾತ್ಮ ಏನ ಪಾರ್ವತಿ ಮನೆಗೆ ನೋಡಾಕ್ ಹೋಗಿಲ್ಲ.
ಏನು ಮಾಡ್ಯಾಳು? ಹೌದು. ಇಲ್ಲ.
ಸ್ವತಃ ನಿನ್ನ ಪಾರ್ವತಿನ ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷ ತಪ ಮಾಡಿ ಪರಮಾತ್ಮನ ನನ್ನ ಗಂಡ ಆಗ್ಬೇಕಂತೇಳಿ ಆಕೆ ತಪ ಮಾಡಿ ಆಕೆ ಬೆನ್ನು ಹತ್ತಿ ಬಂದಾಳ ಪಾರ್ವತಿ.
ಹಾ ಇದ್ರೊಳಗೆ ಪಗಡಿ ಯಾವಾಗ ಆಡಿಳ?
ಹ್ಞೂ ಯಾವಾಗ ಅಡ್ಯಾಳ ಬಂದು ಹೇಳು, ನಿಮ್ಮ ಅವ್ವಗಳು ಹಂಗೆ ಬಂದಾರ ಅಂದ ಬಳಕ ಇಲ್ಲಿದ್ ಬೇಡ ಆಗೈತಿ ವಿದ್ಯಾ.
ಹಾ ಹೌದು.
ಅಲ್ಲಿ ಜಮದಗ್ನಿ ಬೆನ್ನು ಹತ್ತಿ ಎಲ್ಲಮ್ಮ ಬಂದಾಳು, ಪರಮಾತ್ಮನ ಬೆನ್ನು ಹತ್ತಿ ಪಾರ್ವತಿ ಬಂದಾಳು.
ಹೌದು.
ಹಿಂಗ ತಗದಾಗೈತಿ.
ಪರಮಾತ್ಮನ ಆಟ ತಿಳಿದಿಲ್ಲ.
ಪರಮಾತ್ಮನ ಆಟ ಯಾರ್ಯಾರಿಗೂ ತಿಳಿಯಾಕದ ಮೇಲಿಲ್ಲಾಗೈತಿ.
ಏಕಲ್ಲನಿಂದ ಲೋಕಂದ್ರ ತಂಗಿ ದೂಸರಾ ಖ್ಯಾಬಿನ ಎಂದಾರ.
ಹಾ ಹಾ ಯಾಕಂದ್ರೆ ಒಬ್ಬ ದೇವರದಾನು, ದೇವನೊಬ್ಬ ನಾಮ ಹಲವು ಅಂತ ಹೇಳ್ಯಾರ ವಿದ್ಯಾಶ್ರೀ.
ಹಾ ಹೌದು.
ಅದಕ್ಕೆ ಇನ್ನೊಂದು ಮಾತು ಏನಂತ ಕೇಳ್ತಾರು, ದೇವರು ಅನ್ನುವಂಥ ನಾಮಕರಣ ಬರ್ಬೇಕಾದ್ರ ಅದು ಹೆಂಗ ಬಂದೈತಿ?
ಏನ್ ಕೇಳ್ತಾರು? ಹೌದು. ಹಾ
ದೇವರು ಅನ್ಬೇಕಾದ್ರ ಅದು ಏನೇನೋ ಕೂಡಿಸಿ ಆಗೈತಿ ಅಂತ ಕೇಳಾಕೈತಿ ಹೇಳ.
ಹೌದು. ಹೌದು.
ಹೌದಲ್ಲೋ?
ಹಾ
ಯಾಕಂದ್ರ ದೇವರು ಅಂತೇಳಿ ನಾಮಕರಣ ಬರ್ಬೇಕಾದ್ರ ಇಲ್ಲೇ ಮಾಡಿ ತೋರ್ಸ್ಯಾರ ಅವ್ರ.
ಏನ್ ಮಾಡ್ಯಾರು?
ನೀ ಭಾಳ ದೂರ ದೂರ ಹೋಗಿ ಹುಡುಕಾಡಕ್ ಹೋಗಬೇಡ ವಿದ್ಯಾ, ಇಲ್ಲೇ ನಮ್ಮಲ್ಲಿನ ಮಾಡಿ ತೋರ್ಸ್ಯಾರ ದೇವರು ಅನ್ನುವಂಥ ನಾಮಕರಣ ಹೆಂಗ?
ಅಲ್ಲಿ ಸಿಗಂಗಿಲ್ಲ. ಹೆಂಗ?
ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ,
ದೇಹ ಅಂದ್ರ ದೇಹ ರೈತ.
ವ ಅಂದ್ರ ವರ್ಣ ರಹಿತ, ರು ಅಂದ್ರ ರೂಪರಹಿತ.
ರು ಅಂದ್ರ ರೂಪರಹಿತ. ಇದನ್ನ ಮೂರು ಕೂಡಿಸಿ ದೇವರು ಅನ್ನುವಂಥ ನಾಮಕರಣ ಇಟ್ಟಾರ ವಿದ್ಯಾ.
ದೇವರು ಮೂರಕ್ಷರ ಕೂಡಿಸಿ.
ದೇವರು ಅನ್ನುವಂಥ ಮೂರು ಕೂಡಿಸಿ ದೇವರು ಅನ್ನುವಂಥ ನಾಮಕರಣ ಇಟ್ಟಾರು.
ಹಾ
ದೇ ಅಂದ್ರ ದೇಹರಹಿತ, ವ ಅಂದ್ರ ವರ್ಣರಹಿತ, ರು ಅಂದ್ರ ರೂಪರಹಿತ.
ಹಾ
ಇವ ಮೂರು ಕೂಡಿಸಿ ದೇವರು ಅನ್ನುವಂಥ ನಾಮಕರಣ ಬಂದೈತಿ.
ಹೌದು.
ಇನ್ನು ನೀರ್ ನಿರಾಕಾರ ಆಚ ಕಡೆ ನಿನ್ನ ಭಗವಂತ ಏನು ಮಾಡ್ತಿದ್ದ ಹೇಳ್ತಾನೆ ಕೇಳು ನಿನಗ ವಿದ್ಯಾ.
ಹಾ, ಏನ್ ಮಾಡ್ಯಾನು? ಹಾ ಹಾ
ಏ ನಿರಾಕಾರದಾಗ ಪರ
ಪರಬ್ರಹ್ಮ
ಕೇಳ ನೀರಿನ ಮ್ಯಾಲ ಆಡತಿತ್ತ ಸಲ, ಮತ್ತೊಮ್ಮೆ ಕೇಳ ನೀರಿನ ಮ್ಯಾಲ ಆಡತಿತ್ತ ಸಲ.
ನೀರಿನ ಮ್ಯಾಲ
ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ
ಜಯ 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 ಜಯ.
ಓಮ ಓಂಕಾರದಾಗ ಓಂ ಬುಧನೇ ಆತ, ನಕಾರದಾಗ ನ ಅಂಬೂಸಲ. ಮತ್ತೊಮ್ಮೆ ಕೇಳ ನಕಾರದಾಗ ನ ಅಂಬೂಸಲ. ಏ ಮಕಾರದಾಗ
ಅಂಬುದಳಿಯಾತ
ಮುಂದ ಸೃಷ್ಟಿ ಆಗುವ ಕಾಲ. ಜಯ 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 ಜಯ.
ಶಿಕಾರದಾಗ ಶಿವ ರೂಪನ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದಾಗ ಎಲ್ಲ ತೋತಯ್ಯಾರ ಭೂಮಿ ಆಕಾಶ ಮ್ಯಾಲಾತ ಮುಗಿಲ.
ಜಯ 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 ಜಯ.
ಆಕಾರದಾಗ ಎಲ್ಲ ತೋತಯ್ಯಾರ ಭೂಮಿ ಆಕಾಶ ಮ್ಯಾಲಾತ ಮುಗಿಲ. ಓಮ ಓಂಕಾರದಾಗ ಓಮ ಸೋಮ ಕೇಳನೆ ದಾಣಿ ಕೇಳ ದನಿ ಒಳಗ ಆಗುದು ಐದು ಸೋನಿ.
ಓಮ ಓಮ ವಾಸಿತ
ವಾಣಿ ವಾಸಿತ ವಾಸಿತ ಕೆಲವಾಣಿ
ವಾಸಿತಮವಾಣಿ ವಾಸಿತಮವಾಣಿ ವಾಸಿತಮವಾಣಿ.
ಶಿವನಾಮ ಲೆಕ್ಕದ ಮಣಿಯ.
ಲೆಕ್ಕದ ಶಿವನಿಂದ
ಶಿವನಿಂದ ಶಕ್ತಿ ನೋಡ, ಶಿವನಿಂದ ಮುಕ್ತಿ ನೋಡ, ಶಿವನಿಂದ ಭಕ್ತಿ ನೋಡ, ಶಿವನಿಂದ ಶಕ್ತಿ ನೋಡ. ಏ ಶಿವನಿಂದ ಶಕ್ತಿ,
ಶಿವನ ಭಕ್ತಿಯ
ಶಿವನಿಂದ ಮುಕ್ತಿ ಜಗವೆಲ್ಲ.
ಮುಕ್ತಿ ಜಗವೆಲ್ಲ ಹೆಚ್ಚ ಕಡಿಮೆ
ಬಾರದಂದರ ಶಕ್ತಿ ಸಂಬರ ಸರಿಯಲ್ಲ. ಜಯ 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 ಜಯ.
ಅದಕ್ಕ ಏನಂತ ಕೇಳ್ತಾಳ ಮತ್ತ?
ಏನ್ ಕೇಳ್ತಾರ ತಮ್ಮ?
ಯಾಕಂದ್ರ ಮಾನ್ಯ ಆಗೈತತ್ತ ಯಾವುದು ಹುಣಿವಿ?
ಕಾರುಣ್ಯ ಆಗೈತಂತ.
ಮಾನ್ಯ ಕಾರ್ ಹುಣಿವಿ ಆಗೈತತ್ತ.
ಹಾ,
ಈಗ ಮಾಸಿ ಬಂದೈತತ್ತ.
ಮಣ್ಣೈತಿ ನಮಾಶ್ ಬಂದೈತತ್ತ.
ಮಾನ್ಯ ಕಾರ್ ಹುಣಿವಿ ಆಗೈತಿ,
ಹಾ
ಅವಾಗೂ ಎತ್ತುಗಳು ಮೇರಿಸ್ಯಾರ.
ಹಾ
ಈಗ ಮಣ್ಣೆತ್ತಿನ ಅಮಾಸೆ ಬಂದೈತಿ.
ಹಾ,
ಇದಕ್ಕೆ ಯಾಕೆ ಮಣ್ಣಿನ ಬಸವಣ್ಣ ನಾವು ಮಾಡಿಡ್ಬೇಕಾಗೈತಿ ಅಂತ ಕೇಳಾಕೈತ್ಯಾಳ.
ಹೌದ. ಈ ಅಮಾಶ್ ಯಾವ್ದಂತ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಮಣ್ಣೆತ್ತಿನ ಅಮಾಸೆ ಐತಿ ಅಂತ ತಾನ ಹೇಳ್ತಾಳ.
ಹಾ,
ಆದ್ರೆ ಇದು ಮಣ್ಣೆತ್ತಿನ ಅಮಾಸೆ ಬರ್ಬೇಕಾದ್ರ ಮಣ್ಣಿನಿಂದ ನಾವು ಬಸವಣ್ಣ ಮಾಡಿ ರೈತರ ಮನ್ಯಾಗ ಇಡ್ಬೇಕಾದ್ರ ಇದನ್ನ ಯಾಕೆ ಹಬ್ಬ ಮಾಡ್ಯಾರು ಅಂತ ಕೇಳಾಕತ್ಯಾಳ.
ಹೌದು ಹೌದು. ಅದಾಗಿ ಹೋತ್ಲ ಕಾರುಣಿ ನಿನ್ನೆ.
ಆಗಿ ಹೋಗೈತಿ, ಇದು ಮಣ್ಣೆತ್ತಿನ ಅಮಾಸೆ ಬಂದೈತಿ.
ಏ ಗುಳವನ ಮಾಸಿ ತಮ್ಮ,
ಇದ
ಇದು ಗುಳವನ ಮಾಸಿ, ಅದು ಮಣ್ಣೈತ್ ಮಾಸಿ ಆದ ಮೇಲೆ ಇದು ಕಾರುಣ್ಯ ಆಕತಿ. ಈಕೆ ಹೇಳ್ತಾಳೆ ಹೆಣ್ಮಗಳ.
ಹೌದನ? ಇದ ಅಮಾಸೆ ಯಾವ್ದೈತಿ?
ಹಾ, ಗುಳವನ ಮಾಸಿದ
ಅಲ್ಲೋ ಮಾಸ್ತರ,
ಇದು ಬಂದದ ಗುಳವನ ಮಾಸಿ ತಮ್ಮ, ಮಣ್ಣೆ ಮಣ್ಣೈತ್ ಮಾಸಿ ಆಗಿ ಹೋಗೈತಿ.
ಮಣ್ಣೆತ್ತಿನ ಅಮಾಸೆನ ಐತಿ.
ಮಣ್ಣೈತಿ ನಮಾಸಿಗೆ ಮಣ್ಣೆತ್ತನ ಯಾಕೆ ಮಾಡ್ಬೇಕಾಗೈತಿ ತಾಳ?
ಆ ಆಕೆ ತಲೆ ಕೆಡಸಿ ಇನ್ನೊಂದಿಟ್ಟು ಆಕೆ ಹೋಗಲಿ ಮಶಿಬನಾಳಕ್ಕ.
<laughs>
ತಲೆ ಕೆಡಸಕ್ಕಿದ ಮತ್ತಟ್ಟು ಹೋಗ್ಲಿಕ್ಕೆ
ಇನ್ನೇಮ್ ನೋಡ್ಕೊಂಬ ಆದ್ರೆ ಕ್ಯಾಲೆಂಡ್ರ.
ಅದು ಹೋಗುವಂತ ಬೇಡ, ಎಂದ ಯಾಕೆ ಆಗುವತ್ತಕ್ಕ ಮಣ್ಣೆತ್ತಿನ ಮಾಸಿನ ಯಾಕೆ ಬರ್ತೈತಿ ಅಂತ ಕೇಳ್ಯಾಳ.
ಹಾ, ಕೇಳ್ಯಾರು ಯಾತ್ರ ಸಂಬಂಧ ಬತ್ತಮ್ಮ?
ಯಾತರ ಸಂಬಂಧ ಬಂದೈತಿ, ಯಾಕೆ ಮಣ್ಣಿನಿಂದ ನಾವು ಬಸವಣ್ಣ ಮಾಡಿ ಮನ್ಯಾಗಿಡ್ಬೇಕಾಗೈತಿ ಅಂತ ಕೇಳ್ತೀವಿ ಅಂದ ಬಳಕ.
ಹಾ, ಹೌದು.
ಯಾಕಂದ್ರೆ ಒಂದ ಮಾತ ಹೇಳ್ತಾರೆ ಏನಂತ, ಮಣ್ಣೆತ್ತಿನ ಮಾಸಿ ಮಾಡ್ಬೇಕಾದ್ರೆ ರೈತರನ್ನ ಯಾಕೆ ಹಬ್ಬ ಮಾಡ್ಬೇಕಾಗೈತಿ?
ಏನದು? ಹೌದು.
ಯಾಕಂದ್ರೆ ರೈತರ ದೇವರಂದ್ರೆ ಯಾರ?
ಯಾರಪ್ಪ?
ರೈತರ ದೇವರಂದ್ರ ಎತ್ತುಗೋಳ.
ಹೌದು.
ಮಣ್ಣೆತ್ತಿನ ಮಾಸಿ ಅಂದ್ರೆ ಎದಕ್ಕಂದಾರಂದ್ರ ಆ ರೈತರ ಎತ್ತುಗಳನ್ನ ಪೂಜೆ ಮಾಡಿ ಆ ರೈತರ ಹಬ್ಬತ್ತ ಯಾಕಂದಾರಂದ್ರ ಆ ರೈತರ ಬಸವಣ್ಣನ ತಗೊಂಡು ಆ ಮಣ್ಣಿನ ಎತ್ತಿನ ಮಾಸಿ ಅಂದ್ರ ಈ ಮಣ್ಣಿನಾಗ ಬಸವಣ್ಣ ದುಡಿಬೇಕಾದ್ರ ಅವನಿಂದ ಈ ಭೂಮಿ ಅನ್ನುವಂಥದ ತಯಾರಾಗಬೇಕಾದ್ರ ಅದಕ್ಕೆ ಏನಂದಾರು ರೈತರು ಎಲ್ಲಾರು ಕೂಡಿ ಆ ಬಸವಣ್ಣಗೆ ನಾವು ಒಂದು ಚಾರ್ಜ್ ಕೊಡೋಣ ಅಂತ ತಿಳ್ಕೊಂಡು ರೈತರ ಹಬ್ಬ ಮಣ್ಣೆತ್ತಿನ ಅಮಾಸೆ ಅಂತೇಳಿ ಮಣ್ಣಿನಿಂದ ಅದನ್ನು ನಾವು ಮೂರ್ತಿ ಮಾಡಿ ಇಡಬೇಕಾಗೈತಿ.
ಬಸವಣ್ಣ ಪೂಜೆ ಮಾಡ್ತಾರ. ಹೌದು. ಯಾಕಂದಾರು? ಹಾ, ಹೌದು ಹೌದು. ಏನಂದಾರು? ಹಾ, ಏನು ಮಾಡ್ಯಾರು? ಹೌದು.
ಯಾಕಂದ್ರೆ ಇದು ರೈತರದಿಂದ ಹುಟ್ಟಿ ಬಂದೈತಿ, ಆ ಬಸವಣ್ಣನಿಂದ ಹುಟ್ಟಿ ಬಂದೈತಿ ವಿದ್ಯಾ.
ಹಾ,
ಇಲ್ಲಿ ನಿಮ್ಮ ಒಂದೇನು ಕಾರಣ ಬಿದ್ದಿಲ್ಲ.
ಇಲ್ಲ.
ಯಾಕಂದ್ರ ರೈತರ ಆಶ್ರಯ ಅಂದ್ರೆ ಯಾವ್ದ?
ಹಾ, ಯಾವುದಪ್ಪ?
ರೈತರ ಆಶ್ರಯ ಅಂದ್ರೆ ಒಂದು ಎತ್ತುಗೋಳ.
ಹೌದು.
ರೈತರ ಆಶ್ರಯನ ಎತ್ತುಗೋಳ. ಅದಕ್ಕೆ ಆ ಮಣ್ಣೆತ್ತಿನ ಅಮಾಸೆ ಅಂತೇಳಿ ಅವನ ಹಬ್ಬ ನಾವು ರೈತರೆಲ್ಲ ಕೂಡಿ ಆಚರಣೆ ಮಾಡ್ಬೇಕಾಗೈತಿ.
ಹಾ,
ಹೌದ್ ಹೌದ್ರಿ.
ಹೌದು.
ಎಟ್ಟು ದಗದ ಅದ ಆಗೈತಿ. ಅದಕ್ಕೆ ಮಣ್ಣೆತ್ತಿನ ಅಮಾಸಿಗೆ ನಾವು ಮಣ್ಣಿನಿಂದ ಮೂರ್ತಿ ಮಾಡಿ ಅಲ್ಲಿ ಇಡಬೇಕಾಗೈತಿ.
ಮುಂದೆ ಬಂದ ಕಾರುಡಿಗೆ ಕಾರಿನ ಕರಿ ಹರಿಬೇಕಾಗೈತಿ.
ಹಾ ಹಾ ಹರಿದು ಬಿಡ್ಬೇಕಾಗೈತಿ. ಹರಿದೈತಿ ಮಾನ್ಯ,
ಹಾ ಹಾ.
ಹೌದು.
ಮಾನ್ಯ ಹರಿದು ಹೋಗೈತಿ. ಈಗ ಎತ್ತುಗಳದು ಯಾಕೆ ಮಾಡ್ಯಾರ ಅಂತ ಕೇಳ್ಯಾರು.
ಹಾ, ಹೌದ.
ಅದಕ್ಕೆ ನಮ್ಮ ರೈತರೆಲ್ಲ ಇಲ್ಲಿ ದುಡಿಬೇಕಾದ್ರ ಆ ಬಸವಣ್ಣನ ಆಶ್ರಯ ಅವ್ರಿಗೆ ಅದಾನಂತ ತಿಳ್ಕೊಂಡು ಮಣ್ಣೆತ್ತಿನ ಅಮಾಸೆ ಮಾಡ್ಬೇಕಾಗೈತಿ.
ಹೌದು. ಹಾ ಹಾ,
ಎಷ್ಟು ದಗದರ ಆಗೈತಿ. ಇನ್ನು ಮುಂದೆ ಏನಂತ ಕೇಳ್ತಾಳು, ನಿಮ್ಮ ಅಪ್ಪನಿಂದ ಯಾರು ಹುಟ್ಟ್ಯಾರ, ಯಾರು ಜನಿಸ್ಯಾರ, ಯಾರು ಹೆಂಗ ತಯಾರ ಆಗ್ಯಾರ, ನಿಮ್ಮ ಅಪ್ಪ ಎಷ್ಟು ಮಂದಿನ ಹಡದಾನ, ನಮ್ಮವ್ವನ ಆಶ್ರಯ ಇಲ್ಲದ ಅಂತ ಕೇಳ್ಯಾಳ.
ಏನು ಕೇಳ್ತಾರ ತಮ್ಮ? ಹಾ, ಹೌದು. ಹಾ, ಹೌದು ಹೌದು ಹೌದ.
ನಿನ್ನೆ ಸವಾಲ್ ಹಾಕ್ಯಾಳ ಏನತ್ತ, ಒಟ್ಟ ಸೀರೆ ಸನ್ಯಾಕ ಹೋಗಿರಬಾರ್ದತ್ತ, ಹೆಣ್ಣಿನ ಸಹಾಯ ಕೇಳಿರಬಾರ್ದತ್ತ, ಹೆಣ್ಣಿನ ಆಶೀರ್ವಾದ ತಗೊಂಡಿರಬಾರ್ದತ್ತ, ಹೆಣ್ಣಿನ ತೆಕ್ ಹೋಗಿ ಭೇಟಿ ಆಗಿರಬಾರ್ದತ್ತ, ಹೆಣ್ಣು ಇರ್ಲಾರ್ದ ನಿಮ್ಮ ಅಪ್ಪನಿಂದ ಎಷ್ಟು ಮಂದಿ ತಯಾರಾಗ್ಯಾರು ಅತ್ತ ಹೇಳೇದಿ ನಿನ್ನೆ.
ಏನದು? ಹಾ, ಹೌದು ಹೌದ. ಹಾ, ತೋರ್ಸ. ಹೌದು.
ಅದಕ್ಕೆ ನಮ್ಮ ಅಪ್ಪನಿಂದ ಎಷ್ಟು ಮಂದಿ ಹುಟ್ಟ್ಯಾರು, ಎಷ್ಟು ಮಂದಿ ಗಂಡ ಮಕ್ಕಳು ಹುಟ್ಟ್ಯಾರು, ನಮ್ಮ ಅಪ್ಪನಿಂದ ಎಷ್ಟು ಮಂದಿ ತಯಾರಾಗ್ಯಾರತ್ತ ನಾನು ನಿನಗೆ ಲೇಖೆ ಕೊಡಬೇಕಾಗೈತಿ ವಿದ್ಯಾ.
ಹಾ ಹಾ.
ಹಾ ನಡಿಲಿ.